ಸಿಕ್ಕಾಪಟ್ಟೆ ಜನ ಇದ್ದಾರೆ. 1 ಕಿಲೋಮೀಟ್ರ್ಗಿನ್ನ ಜಾಸ್ತಿನೇ ನಿಂತಿದ್ದಾರೆ ಕ್ಯೂ ಅಲ್ಲಿ. 1 ಅವರ್ ಆದ್ಮೇಲೆ ಎಂಟ್ರಿ ಕೊಡ್ತಾ ಇದೀವಿ ದೇವಸ್ಥಾನ ಗೋಪುರದೊಳಗೆ. ಇಲ್ಲೂ ಇಷ್ಟು ಲೈನ್ ಆಯ್ತಾ? 1, 2, 3, 4, 5, 6. ಆಲ್ರೆಡಿ 12 ಗಂಟೆ ಆಗಿದೆ. ಈಗ ಮತ್ತೆ 1 ಅವರ್ ಕೂಡ ಹಾಕಿದ್ದಾರೆ. ಗರ್ಭಗುಡಿ ಹತ್ರನೇ 5 ಲೈನ್ ಕ್ಯೂ ಇದೆ. ಪೊಲೀಸರು ನನ್ನ ಮೊಬೈಲ್ ಕಿತ್ಕೊಂಡೇ ಬಿಟ್ರು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Sanju showtime ಎಲ್ಲರಿಗೂ ಮತ್ತೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಗಿರಿ ಪ್ರದರ್ಶನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಸ್ಟೇ ಎಲ್ಲಿ ಮಾಡಬೇಕು, ಯಾವುದು ನಿಮಗೆ ಬೆಸ್ಟ್ ಇರುತ್ತೆ ಅಂತ ತೋರ್ಸೋಕೆ ಟ್ರೈ ಮಾಡ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ. ದರ್ಶನ ಬಗ್ಗೆನೂ ಪೂರ್ತಿ ವಿಡಿಯೋ ಮಾಡಿದ್ದೀನಿ. ಎಂಡ್ವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ಶುರು ಮಾಡೋಣ. ಸ್ಟ್ರೈಟ್ ಗೋಪುರ ಆಪೋಸಿಟ್ ಅಲ್ಲೇನೆ ತುಂಬಾ ರೂಮ್ಸ್ಗಳು ಅವೈಲೇಬಲ್ ಇರ್ತವೆ. ನೀವು ಎಲ್ಲಿ ಬೇಕಾದ್ರೂ ರೂಮ್ಸ್ ಮಾಡ್ಬೋದು. ಈಸ್ಟಲ್ಲಿ ಗೋಪುರದಿಂದ ಈಸ್ಟಲ್ಲಿ ಇರುವಂತ ಒಂದು ಲಾಡ್ಜ್ ಅಲ್ಲಿ ಒಂದು ರೂಮ್ ತಗೊಂಡಿದೀವಿ. ನೀವು ಇಲ್ಲೊಂದು ಇನ್ನೊಂದು ಯಾವ್ದು ಬರೋದು ಇನ್ನೊಂದು ನೋಡ್ಕೊಂಡ್ ಬಂದ್ವಲ್ಲ ಈಗ ನಾವು, ಅಪ್ಪಮ್ಮ ಯಾವ್ದು
ಏನು? ಅಪ್ಪರ ಮಠಂ.
ಅಪ್ಪರ ಮಠಮ್ ಅಂತ ಇದೆ ಅದು. ಬಟ್ ಅದು 100 ರುಪೀಸ್ ಪರ್ ಹೆಡ್ ಇರುತ್ತೆ. ಬಟ್ ಅಲ್ಲೇನು ಸೇಫ್ಟಿ ಇಲ್ಲ. ಸೇಫ್ಟಿ ಅನ್ನೋದ್ಕಿಂತ ಅಲ್ಲಿ ನಿಮಗೆ ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಆ ಥರ ಇರುತ್ತೆ. ಆಮೇಲೆ ಕೆಲವ್ರು ಹೇಳ್ತಾರೆ ಅದು 100 ರೂಪಾಯಿ ಉಪಯೋಗಿಸ್ಕೊಳ್ಳಿ, ಅದೆಷ್ಟು ಕಮ್ಮಿ ಬಜೆಟಿಗೆ ಅಂತ. ಬಟ್ ಅಲ್ಲಂತ ಲಗೇಜು ಇಡ್ಬೋದು ನೀವು, ಬ್ಯಾಗ್ ಲಾಕರ್ ಕೊಡ್ತಾರೆ.
ನೀವು ಲಗೇಜ್ ಇಡಕ್ಕೆ ಅಷ್ಟೇ 100 ರೂಪಾಯಿ.
ಅದು ಬಿಟ್ರೆ ನಿಮಗೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಅದರಲ್ಲೂ ನಿಮಗೆ ಫೋನ್ಗಳನ್ನ ಚಾರ್ಜ್ ಹಾಕೋಬೇಕು ಅಂದ್ರೆ ಭಾಳ ಹಿಂಸೆ ಇರುತ್ತೆ. ಯಾಕೆಂದ್ರೆ ಯಾವ ಸ್ವಿಚ್ ವರ್ಕ್ ಆಗಲ್ಲ ಅಲ್ಲಿ, ಆ ಥರ ಇದೆ. ಸೊ ಹಾಗಾಗಿ ನೀವು ಆದಷ್ಟು ಕೇಳ್ಕೊಂಡು ಅಲ್ಲೇ ಸುತ್ತಮುತ್ತ ತುಂಬಾ ಲಾಡ್ಜಸ್ ರೂಮ್ಸ್ಗಳು ಅವೈಲೇಬಲ್ ಇರ್ತವೆ. ನೀವು ಅಲ್ಲಿ ಬಂದು ವಿಚಾರಿಸಿ 24 ಅವರ್ಸ್ನ 12 ಅವರ್ಸ್ನ ಒಂದು ಸ್ವಲ್ಪ ವಿಚಾರಿಸ್ಬಿಟ್ಟು ನೀವು ರೂಮ್ನ ತಗೋಬೇಕಾಗುತ್ತೆ. ನೋಡಿ ಈ ಥರ ಇರುತ್ತೆ ನಮ್ಮ ರೂಮು. ಈಗ ನಾವು 3 ಜನ ಇದ್ದೀವಿ. ಈಗ ನಮಗೆ ಹೊಸದಾಗಿ ಒಬ್ರು ಫ್ರೆಂಡ್ ಆ್ಯಡ್ ಆಗಿದ್ದಾರೆ ಇಲ್ಲಿ ನಮ್ಮ ಜೊತೆ. ಹಿಂಗೆ ನೀವು ಬಂದಾಗ ಆದಷ್ಟು ಕಮ್ಮಿ ಬಜೆಟ್ಕಿನ್ನ ನಿಮ್ಮ ಸೇಫ್ಟಿ ನೋಡ್ಕೊಂಡು ಆರಾಮಾಗಿ ಸ್ಟೇ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋ ಥರ ಬಂದು ಇರಬೇಕು. ನೋಡಿ ಇದೇ ಅಪ್ಪರ್ ಸ್ವಾಮಿಗಳ ಮಡಮ್ ಅಂತ. ಇದು 100 ರುಪೀಸ್ ಪರ್ ಹೆಡ್ ಯಾವಾಗಲೂ ಹೇಳ್ದಂಗೆ ಚಾರ್ಜ್ ಮಾಡ್ತಾರೆ. ಬಟ್ ನೀವು ಫ್ರೆಂಡ್ಸ್ ಒಬ್ರು ಇಬ್ರು ಬರ್ತೀರಾ ಅಂದ್ರೆ ನಿಮಗೆ ರೂಮ್ ಸಿಗೋದು ಡೌಟ್ ಇರುತ್ತೆ. ಯಾಕೆಂದ್ರೆ ನಾವಿಬ್ರು ಹೋಗೋದ್ರಿಂದ ರೂಮ್ ಕೊಡ್ಲಿಲ್ಲ, ಬರೀ ಲಾಕರ್ಗೆ ಮಾತ್ರ ಅವಕಾಶ ಇತ್ತು. ನೀವು 4 ಜನ ಮೇಲಿದ್ರೆ ಮಾತ್ರ ರೂಮ್ ಕೊಡ್ತಾರೆ. ನಿಮ್ಗೆ ಅದೇ ಬಜೆಟ್ ಈಚೆ ಕಡೆ ಚೆನ್ನಾಗಿರೋ ಲಾಡ್ಜಸ್ ಸಿಗುತ್ತೆ. ನೀವು ಬರೀ ಲಾಕರ್ ತಗೊಂಡ್ರೆ ನಿಮಗೆ ಮಲ್ಗಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಇಲ್ಲಿ. ಮತ್ತೆ ಚಾರ್ಜಿಂಗ್ ಎಲ್ಲ ಹಾಕೊಳಕ್ಕೆಲ್ಲ ತುಂಬಾ ಹಿಂಸೆ ಆಗುತ್ತೆ. ಯಾವ ಯಾವ ಸ್ವಿಚ್ ವರ್ಕ್ ಆಗಲ್ಲ. ಬೇಕಾದ್ರೆ ನೀವು ಒಂದ್ಸಲ ಹೋಗಿ ನೋಡಿ, ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಈಚೆ ಕಡೆ ರೂಮ್ ಮಾಡೋದೇ ಬೆಸ್ಟ್ ಅನ್ಸುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ 5 ಗಂಟೆಯಿಂದನೇ ಜನ ದರ್ಶನಕ್ಕೆ ನಿಂತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಾವೀಗ 6 ಗಂಟೆ ಹತ್ತತ್ರ ಆಗ್ತಿದೆ, ಹೋಗ್ತಾ ಇದೀವಿ ದರ್ಶನಕ್ಕೆ. ಯಪ್ಪ, ಈಚೆನೆ ಇಷ್ಟೊಂದು ಕ್ರೌಡ್ ಇದೆ. ಇನ್ನು ದರ್ಶನದ ಹತ್ರ ಎಷ್ಟು ಜನ ನಿಂತಿದ್ದಾರೋ ಗೊತ್ತಿಲ್ಲ. ನಾವು ನೋಡಿ, ಇದು ಫ್ರೀ ದರ್ಶನ ಲೈನ್. ಇದು ಏನಿಲ್ಲ ಅಂದ್ರೆ ಒಂದ್ 2 ಕಿಲೋಮೀಟರ್ ನಿಂತಿದ್ದಾರೆ ಎಲ್ಲ ಸೇರಿ. ನಾವು 50 ರುಪೀಸ್ ಟಿಕೆಟ್ಗೆ ಹೋಗ್ತಾ ಇದೀವಿ. ಅಲ್ಲಿ ಎಷ್ಟು ಜನ ಇದಾರೋ ನೋಡೋಣ ಬನ್ನಿ. 50 ರುಪೀಸ್ ಕ್ಯೂ ಅಲ್ಲೂ ಏನು ಎಕ್ಸ್ಟ್ರಾ VIP ಇಲ್ಲ, ಎಲ್ಲ ಸೇಮೇ ಇದೆ. ಇಲ್ಲೂ ಅದೇರಷ್ಟೇ ಕ್ರೌಡ್ ಇದ್ದಾರೆ.
ಸಿಕ್ಕಾಪಟ್ಟೆ ಜನ ಇದ್ದಾರೆ, 1 ಕಿಲೋಮೀಟರ್ಗಿಂತ ಜಾಸ್ತಿನೇ ಜನ ನಿಂತಿದ್ದಾರೆ ಕ್ಯೂ ಅಲ್ಲಿ. ವೀಕೆಂಡ್ ಆಗಿರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಕ್ರೌಡ್ ಕಾಣಿಸ್ತಿದ್ದಾರೆ. ದಯವಿಟ್ಟು ನೆಕ್ಸ್ಟ್ ಪ್ಲಾನ್ ಮಾಡ್ತಿರೋರು ಯಾರು ವೀಕೆಂಡಲ್ಲಿ ಬರಬೇಡಿ. ಬೆಳಗ್ಗೆ 5:30ರಿಂದ ರಾತ್ರಿ 8:30ವರೆಗೂ ದೇವ್ರ ದರ್ಶನ ಇರುತ್ತೆ. ಟೈಮಿಂಗ್ಸ್ ಕನ್ಫ್ಯೂಸ್ ಆಗಬೇಡಿ, ಕೇಳ್ಕೊಬೋದು. 1 ಅವರ್ ಆದ್ಮೇಲೆ ಗೋಪುರದ ಹತ್ರ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಗೋಪುರ ಇದು, ಎಷ್ಟು ದೊಡ್ಡದಾಗಿದೆ ನೋಡಪ್ಪ, ಇದು ಸೂಪರ್ ಆಗಿದೆ, ಸಕ್ಕದಾಗಿ ಕಾಣಿಸ್ತಾ ಇದೆ. ಹೆಂಗೋ ಒಂದ್ ಸ್ವಲ್ಪ ಬೇಗ ಬಂದಿದೀವಿ ಅನ್ನಿಸ್ತಾ ಇದೆ, ನೋಡೋಣ.
A few moments later.
ಇನ್ನೂ ಇಷ್ಟ ಲೈನ್ ಆಯ್ತಾ? 1 2 3 4 5 6. ಅಯ್ಯೋ, ಸಂಜೆ ಆದ್ರೂ ಆಗಲ್ಲ ಅನಿಸ್ತೈತೆ ನನ್ಗೆ ಇವತ್ತು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನೋಡಿ, ದೇವ್ರ ಉತ್ಸವ ಹೊರಟಿದೆ ನಾವು ಬಂದಿರೋದಕ್ಕೆ. ಬೆಳಗ್ಗೆ 6ರಿಂದ ಈಗ ಆಲ್ರೆಡಿ 10:30 ಆಗ್ತಾ ಇದೆ. ಸಿಕ್ಕಾಪಟ್ಟೆ ಕಾಲ್ ಮೇಲೆ ಆಗ್ತಿದೆ, ಬಿಡ್ತಾ ಇಲ್ಲ ಇಲ್ಲಿ. ನೋಡಿ, ಈಗ 2 ಗಂಟೆ ಟೈಮು ಮಧ್ಯಾಹ್ನ. ಬೆಳಗ್ಗೆಯಿಂದ ನಿಂತು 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 ಕಾಲೆಲ್ಲ ಬಿದ್ದೋಗಿದೆ. ಈಗಿನ ಎಂಟ್ರಿಗೆ ಹೋಗ್ತಾ ಇದೀವಿ ದೇವಸ್ಥಾನದ ಒಳಗಡೆ. ಬಟ್ ಇಲ್ಲೇನೆ ಏನಿಲ್ಲ ಅಂದ್ರೂ 10 ಲೈನ್ ಇದೆ ಅಂತ ಹೇಳಿದ್ದಾರೆ ಈ ತರ ಹೋಗುವಂಥದ್ದು. ಯಾವಾಗ ದರ್ಶನ ಆಗುತ್ತೆ ಇನ್ನೂ ಗೊತ್ತಿಲ್ಲ. ಗರ್ಭಗುಡಿ ನಿಯರೇ ಇದೀವಿ, ಬಟ್ ಪೊಲೀಸರು ವಿಡಿಯೋ ಮಾಡಕ್ ಬಿಡ್ತಾ ಇಲ್ಲ. ಫೋನ್ ಮಾತ್ರ ಅಲೋ ಇಲ್ಲ, ನೋಡ್ಕೊಂಡು ನೀವು ಮಾಡಿ. ಫೈನಲಿ 7 ಅವರ್ ಬೆಳಗ್ಗೆಯಿಂದ ನಿಂತು ನಿಂತು ಹೋಗಿದ್ಕೆ 10 ಸೆಕೆಂಡ್ ದೇವ್ರ ದರ್ಶನ ಆಗಿದೆ. ಬಟ್ ದರ್ಶನ ಚೆನ್ನಾಗಾಗಿದೆ. ಎಕ್ಸಿಟ್ ಪಕ್ಕದಲ್ಲೇ ನಿಮಗೆ ಪ್ರಸಾದ ಸಿಗುತ್ತೆ. 10 ರೂಪಾಯಿ ಟಿಕೆಟ್ ತಗೊಂಡು ನೀವು ಪ್ರಸಾದ ತಿನ್ಬೇಕು. ಪುಳಿಯೋಗರೆ ಮತ್ತೆ ಪೊಂಗಲ್ ಕೊಡ್ತಾರೆ. ಮಾಮೂಲಿ ಅದು ಬಿಟ್ಟರೆ ಲಾಡು ಸಿಗುತ್ತೆ. 50 ರುಪೀಸ್ ಚಾರ್ಜ್ ಮಾಡ್ತಾರೆ ಇದು ಲಾಡುಗೆ. ನೀವು ಅದನ್ನು ತಗೋಬೋದು.
ನೋಡಿ, ಇಲ್ಲೇ ಎಲ್ಲ ಆಟೋಗಳು ಅವೈಲೇಬಲ್ ಇರ್ತವೆ. 20 ರುಪೀಸ್ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ದರ್ಶನ ಮುಗಿಸ್ಕೊಂಡು ನೀವು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂತ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ವೆಯ್ಟ್ ಮಾಡೋದಾದರೆ ಇಲ್ಲೇ ನಿಮ್ಗೆ ಆಟೋಗಳು ಅವೈಲೇಬಲ್ ಇರ್ತವೆ. 20 ರುಪೀಸ್ ಕೊಟ್ಟು ನಾವು ಆಟೋದಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ, ತಮಿಳ್ನಾಡು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ. ಈಗ ಬೆಂಗಳೂರು ಬಸ್ನ ಹುಡುಕ್ತಾ ಇದ್ದೀವಿ. ಅದ ನಂತರ ನಾವು ಬೆಂಗಳೂರಿಗೆ ರೀಚ್ ಆಗಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದಂಥ ಎಲ್ಲ ವ್ಯೂವರ್ಸ್ಗೂ ಶುಭ ದಿನ, ಒಳ್ಳೆಯದಾಗಲಿ.